ನಾವೇನು ಡಿಸ್ಕಸ್ ಮಾಡ್ತಾ ಇದೀವಿ ಇವತ್ತು? ಪ್ರೆಪೊಸಿಷನ್ಸ್. ಪ್ರೆಪೊಸಿಷನ್ಸ್ ಅಲ್ಲಿ ಎಸ್ಪೆಷಲಿ ಟೈಮಿಗೆ ನಮಗೆ ಪ್ರೆಪೊಸಿಷನ್ಸ್, ಯಾವ ಪ್ರೆಪೊಸಿಷನ್ಸ್ ಯೂಸ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಇದೀವಿ. ಸೊ ಒಂದಷ್ಟು ನೋಡಿದೀವಿ. ಈಗ ನಾವು let's see the remaining prepositions. Before ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, I mean preposition ಆಗಿ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ, ನೋಡಿ ಇಲ್ಲಿ ಬೈ ಅಂತ ನೋಡಿದ್ವಲ್ಲ ಎಲ್ಲೋ, by 6 PM, by Friday. Okay, so ಅದರದ್ದು ಆಪೋಸಿಟ್ ಆಗಿ ಬರುತ್ತೆ. ಇಲ್ಲಿ ನೋಡಿ, ಆಪೋಸಿಟ್ ಅಲ್ಲ, please finish your homework before dinner. ಡಿನ್ನರ್ಗಿಂತ ಮುಂಚೆ, ಡಿನ್ನರ್ಗಿಂತ ಮುಂಚೆ ನೀನು ಹೋಮ್ವರ್ಕ್ನ ಫಿನಿಶ್ ಮಾಡು. He always arrives at work before 8 AM. 8 ಗಂಟೆಗಿಂತ ಮುಂಚೆ ಅವನು ಯಾವಾಗಲೂ ಕೆಲಸಕ್ಕೆ ಬರ್ತಾನೆ. ಕೆಲಸ ಇರೋದು 8 ಗಂಟೆಯಿಂದ, 8ರಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಬಟ್ 8 ಗಂಟೆಗಿಂತ ಮುಂಚೆನೆ ಅವನು ಕೆಲಸಕ್ಕೆ ಬರ್ತಾನೆ. We need to leave before it starts raining. We need to leave when? ಯಾವಾಗ ಬಿಡಬೇಕು ನಾವು? ಮಳೆ ಶುರು ಆಗೋದಕ್ಕಿಂತ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮುಂಚೆ ನಾವು ಇಲ್ಲಿಂದ ಬಿಡಬೇಕು. So before, okay, obviously before the opposite ಏನಿರುತ್ತೆ? ಆಫ್ಟರ್. ಆಫ್ಟರ್ ಅಂದ್ರೆ ಏನು? ಆದ ನಂತರ. So will go out for dinner after the movie. Movie ಆದ್ಮೇಲೆ, ಸಿನಿಮಾ ನೋಡಿದ್ಮೇಲೆ ನಾವು ಡಿನ್ನರ್ಗೆ ಹೋಗೋಣ, ಹೋಗ್ತೀವಿ. Will go. They left the house after the guest arrived. Guest ಬಂದ ನಂತರ ಅವರು ಮನೆಯನ್ನ ಬಿಟ್ಟು ಹೋದ್ರು, ಮನೆ ಬಿಟ್ಟು ಹೋದ್ರು ಅಂತ. They left, ಮನೆಯನ್ನ ಬಿಟ್ಟು ಹೋದ್ರು. ಮನೆ ಅಂದ್ರೆ ಮನೆಯನ್ನು ಬಿಟ್ಟು ಹೋಗೋದಿಲ್ಲ, ಮನೆಯಿಂದ ಹೊರಟು ಹೋಗುವುದು. She usually goes for a run after work. ಕೆಲಸ ಆದ ನಂತರ ಆಕೆ ರನ್ನಿಂಗಿಗೆ ಹೋಗ್ತಾಳೆ. ಓಕೆ, ನಂತರ, ಆ ನಂತರ, ಆಮೇಲೆ, ಅದಾದ ನಂತರ, ಆಮೇಲೆ, ಆ ಮೀನಿಂಗ್ ಬರುತ್ತೆ.
Next ನೋಡಿ, ಟು, TO ಟ ನ ನಾವು ಟೈಮಲ್ಲಿ ಬಳಸ್ತೀವಿ. ನೋಡಿ, the store is open from 9 o'clock to 6 o'clock. From ಒಂದು preposition, from is also a preposition. From 9 o'clock to 6 o'clock, ಇಂದ ವರೆಗೆ ಅಥವಾ ಇಂದ 8 ಗಂಟೆಯಿಂದ 9 ಗಂಟೆ ತನಕ, ತನಕ ವರೆಗೆ, to. We have a meeting scheduled from 2 to 3 PM. ನಮಗೆ ಒಂದು ಮೀಟಿಂಗ್ ಸ್ಕೆಡ್ಯೂಲ್ ಆಗಿದೆ. ಎಲ್ಲಿಂದ ಎಲ್ಲಿವರೆಗೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ? 9 ಗಂಟೆ ಅಲ್ಲ, 2 ಗಂಟೆಯಿಂದ 3 ಗಂಟೆ ತನಕ. So to and from. Office hours are from 1 to 2 PM. Office hours 1 ಗಂಟೆಯಿಂದ 2 ಗಂಟೆ ತನಕ ಇದೆ. Okay, so from and to. So ಟೈಮಿಗೆ ನೋಡಿ, ಇನ್ನು ಟೈಮಲ್ಲೇ ಇದೀವಿ ನಾವು. Okay, so it's very important. ತುಂಬಾ ನಾವು ಡೀಪ್ ಆಗಿ ನಾವು ತಿಳ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. Right, past. It's already past midnight. Past ಅಂದ್ರೆ ಕಳೆದು ಹೋಗಿರುವ. So it's already past midnight ಅಂದ್ರೆ ಮಧ್ಯರಾತ್ರಿ ಕಳೆದು ಹೋಗಿದೆ ಆಗ್ಲೇ. It's 5 minutes past 3. It's 5 minutes past 3. 5 minutes past 3 ಅಂದ್ರೆ 3 ಗಂಟೆ ಆಗಿ 5 ನಿಮಿಷ ಕಳೆದು ಹೋಗಿದೆ ಅಂತ ಅರ್ಥ. ಟೈಮ್ ಎಷ್ಟೀಗ? 3:05 ಅಂತ ಹೇಳ್ತೀವಲ್ವಾ? 3:05, 3:10. ಏನು 3:10 ಅಂದ್ರೆ ಏನರ್ಥ? ಅದರ ನಾವು ಹೇಳ್ಬೇಕಾದ್ರೆ ಆಡುಭಾಷೆ ಹೇಳ್ತೀವಿ 3:10, 3:05. ಏನು 3 5 2, ಎರಡು ಸಂಖ್ಯೆ ಅಷ್ಟೇ ಅದೇ. 3 5 ಏನು 35 ಅಥವಾ 3 ಇಂಟು 5 3 15 ಏನು? 3 ಗಂಟೆ ಆಗಿ 15 ನಿಮಿಷ ಅಂತ ಹೇಳ್ತಾ ಇದೀವಿ. 3 ಗಂಟೆ ಆಗಿ 15 ನಿಮಿಷ ಕಳೆದಿದೆ, ಅಲ್ಲ, 5 ನಿಮಿಷ ಕಳೆದಿದೆ. ಸೊ ಇದನ್ನ ನಾವು ಪಾಸ್ಟ್ ಅಂತ ಹೇಳಿದಾಗ it's 5 minutes past 3 ಅಥವಾ ಇಷ್ಟು 5 past 3 ಅಂದ್ರೆ ಓಕೆ, ಮಿನಿಟ್ಸ್ ಅಂತ ಹೇಳ್ಬೇಕಂತನೂ ಇಲ್ಲ. We stayed up past midnight. Stayed up, stayed up ಅಂದ್ರೆ ಎಚ್ಚರ ಇರೋದು. ಪಾಸ್ಟ್ ಮಿಡ್ ನೈಟ್, ಮಧ್ಯರಾತ್ರಿ ಕಳೆದ ನಂತರನೂ ನಾವು ಎಚ್ಚರ ಇದ್ವಿ ಅಂತ ಅರ್ಥ. That event happened in the past decade. Past decade, last decade ಅಂತ ಹೇಳಲ್ಲ, ಪಾಸ್ಟ್ ಡೆಕೇಡ್ ಅಂತ ಹೇಳ್ತೀವಿ. ಕಳೆದ ದಶಮಾನದಲ್ಲಿ ಅದು, ಸಾರಿ, ದಶಮಾನ ಅಲ್ಲ, ಕಳೆದ ದಶಕದಲ್ಲಿ ಅದು that event happen, ಆ ಒಂದು ಈವೆಂಟ್ ಸಂಭವಿಸಿತು ಅಥವಾ ಆಯಿತು. ಓಕೆ, ನೆಕ್ಸ್ಟ್ ನಾವು ಟೈಮ್ ಎಲ್ಲ ಎಷ್ಟು ಸ್ಪೆಸಿಫಿಕ್ ಆಗಿ ನಾವು ತಿಳ್ಕೊಂಡ್ರೆ ಎಷ್ಟು ನಮಗೆ ಈಸಿ ಆಗುತ್ತೆ ನೋಡಿ. ಅಗೋ, ಅಗೋ, ಎಗೋ ಅಲ್ಲ, ago. They moved to the city 2 years ago. 2 years back, 2 years before ಅಂತ ಹೇಳ್ತಾರೆ, ಬಟ್ ಅಗೋ is simple ಆಗಿ ಹೇಳ್ಬೋದು. They moved to the city 2 years ago. ಅವರು 2 ವರ್ಷದ ಹಿಂದೆ ಈ ಸಿಟಿಗೆ ಶಿಫ್ಟ್ ಆದ್ರು. ಮೂವ್ಡ್ ಅಂದ್ರೆ ಶಿಫ್ಟ್ ಆಗೋದು. She started working at the company 6 months ago. ಅವಳು 6 ತಿಂಗಳ ಹಿಂದೆ ಆ ಕಂಪನಿಯಲ್ಲಿ ಕೆಲಸವನ್ನ ಶುರು ಮಾಡಿದಳು.
I saw him a week ago. ನಾನು ಅವನ್ನ ಒಂದು ವಾರದ ಹಿಂದೆ ನೋಡಿದೆ. ಅಗೋ. ಓಕೆ, ಮತ್ತೆ ಇನ್ನು ನಿಮಗೆ ಸ್ಟೋರಿ ಹೇಳ್ಬೇಕಾದ್ರೆ ನಿಮಗೆ ಲಾಂಗ್ ಲಾಂಗ್ ಅಗೋ ಅಂತ ಹೇಳ್ತೀವಿ. ಒಂದಾನೊಂದು ಕಾಲದಲ್ಲಿ ಅನ್ನೋ ಮೀನಿಂಗ್ ಬರುತ್ತೆ. ಲಾಂಗ್ ಲಾಂಗ್ ಅಗೋ ಅಂದ್ರೆ ತುಂಬಾ ಹಿಂದೆ ಅಂತ ಅರ್ಥ. ಓಕೆ, ಈಗ ನಾವು ಟೈಮ್ ಪ್ರೆಪೊಸಿಷನ್ ಬಿಟ್ಟು ಬೇರೆ ಪ್ರೆಪೊಸಿಷನ್ ಬರ್ತಾ ಇದೀವಿ. ಇವಾಗ ಎಲ್ಲಿ ಬರ್ತಾ ಇದೀವಿ? ಲೊಕೇಶನ್. ಓಕೆ, ಇಷ್ಟೊತ್ತು ಟೈಮ್ ಬಗ್ಗೆನೇ ನಾನು ಹೇಳ್ತಾ ಇದ್ದೆ. ಕಳೆದ ಕ್ಲಾಸಲ್ಲೂ ಒಂದಷ್ಟು ಟೈಮ್ ಬಗ್ಗೆ ಹೇಳಿದೆ, right? So it's very interesting. ಅಂದ್ರೆ ಕರೆಕ್ಟಾಗಿ ನಾವು ಸ್ಪೆಸಿಫಿಕ್ ಆಗಿ ನಾವು ಅದು ಎಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾದ್ರೆ ಮಾತಾಡಬೇಕಾದ್ರೆ ಸ್ವಲ್ಪ ಈಸಿ ಆಗುತ್ತೆ. ಓಕೆ, ಅಗೈನ್ ಆಟ್, ಆಟ್ ಅನ್ನ ಮತ್ತೆ ಬಳಸ್ತಾ ಇದ್ದೀವಿ. ಎಲ್ಲಿ? Prepositions of time, I mean sorry, location. Location at ಎಲ್ಲಿ ಬಳಸ್ತೀವಿ ನೋಡಿ. She is waiting for you, ನಿನಗೋಸ್ಕರ, ಫಾರ್ you ಅದು ಬೇರೆ, ಫಾರ್ ಬೇರೆ. At the bus stop. She is waiting for you at the bus stop. ನಾವು ಸಾಮಾನ್ಯವಾಗಿ ಇನ್ the bus stop ಅಂತ ಹೇಳ್ತೀವಿ, ಬಸ್ ಸ್ಟಾಪ್ ಅಲ್ಲಿ, ಬಸ್ ಸ್ಟಾಪ್ ಅಲ್ಲಿ ಅಂತ ಹೇಳ್ತೀವಿ, ರೈಟ್? ಆಟ್ ಅಂತ ಹೇಳ್ಬೇಕು, ಅದು it's not in, at the bus stop. Bus stop ಅಲ್ಲಿ. ಬಸ್ ಸ್ಟಾಪ್ ಅಂದಾಗ ನೀವು ಬಸ್ ಸ್ಟಾಪ್ ಒಳಗೆ ಅಂತ ಹೇಳ್ಬೋದಾ? ಇಲ್ಲ, ಬಸ್ ಸ್ಟಾಪ್ ಅಲ್ಲಿ ಅಂತ ಹೇಳ್ಬೋದು. ಬಸ್ ಸ್ಟಾಪ್ ನಿಮಗೆ ದೊಡ್ಡದಾಗಿರ್ಬೋದು, ಅದ್ರ ಒಳಗಿರ್ಬೋದು ನೀವು, ಅಥವಾ ಅದ್ರ ಹೊರಗಿರ್ಬೋದು, ಬಟ್ ಅದಕ್ಕೆ ಹತ್ತಿರದಲ್ಲಿ, at the bus stop. Will meet you at the restaurant. At the restaurant. At will meet you at the restaurant. ನಾವು ನಿಮ್ಮನ್ನ ರೆಸ್ಟೋರೆಂಟಿನಲ್ಲಿ ಭೇಟಿ ಆಗ್ತೀವಿ, ಹೋಟ್ಲಲ್ಲಿ ಭೇಟಿ ಆಗ್ತೀವಿ ನಿಮ್ಮನ್ನ. At the restaurant. In the restaurant ಅಷ್ಟು ಕರೆಕ್ಟ್ ಅಲ್ಲ, at the restaurant. He arrived at the party just in time. He arrived at the party. So party ಅಂತ ತಗೊಂಡಾಗ ಇನ್ ಅಂತ ಕಾಮನ್ ಆಗಿ ಯೂಸ್ ಮಾಡಲ್ಲ. ಪಾರ್ಟಿಯಲ್ಲಿ ಏನಾದರೂ ಸ್ಪೆಸಿಫಿಕ್ ಆಯಿತು ಅಂದ್ರೆ ಇನ್ ಅಂತ ಯೂಸ್ ಮಾಡ್ತಾರೆ. But I was at the party, ನಾನು ಪಾರ್ಟಿಯಲ್ಲಿದ್ದೆ. I was at the party. I was in the party ಅಂದಾಗ ಅದು ಬೇರೆ ತರ ಮೀನಿಂಗ್ ಬರುತ್ತೆ. So at, he arrived at the party just in time. ಸರಿಯಾದ ಸಮಯಕ್ಕೆ ಅವನು ಪಾರ್ಟಿಗೆ ಬಂದ. I am at home. ನೋಡಿ, ನಾನು I am in home ಅಲ್ಲ, I am at home. Where are you? I am at home. Okay, ಮನೆ ಒಳಗೆ ಬಂದ ನಂತರ ಅಥವಾ ಮನೆ ಹತ್ರ ಬಂದ ನಂತರ where are you? I am inside, come in. I am inside, come in. ನಾನು ಒಳಗಿದ್ದೀನಿ ಬಾ ಅಂತ ಹೇಳಿದೆ. I am inside the home, I am in the home ಅಂತ ಬರಲ್ಲ. Okay, I am at home. She is at the library. At the library, ಅವಳು ಲೈಬ್ರರಿಲಿ ಇದ್ದಾಳೆ, ಅವಳು ಲೈಬ್ರರಿಲಿ ಇದ್ದಾಳೆ. Okay, next, these things are very important. ನಿಮಗೆ ಒಂದಷ್ಟು ಟೆನ್ಸ್ ಎಲ್ಲ ಗೊತ್ತಾದ್ಮೇಲೆ, ಟೆನ್ಸು, ಮಾಡಲ್ ವರ್ಬ್ಸ್, ಇನ್ನು ಉಳಿದಿರೋ ವಿಷಯಗಳೆಲ್ಲ ಗೊತ್ತಾದ್ಮೇಲೆ ಇದು ಮಿಸ್ಟೇಕ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಸೆಂಟೆನ್ಸು ಒಂಥರ ರಾಂಗ್ ಆಗ್ಬಿಡುತ್ತೆ. ಅವಾಗ ನೀವು ಕೇಳ್ತಾ ಇರೋದು ಇನ್ನೊಬ್ಬರಿಗೆ ಅರ್ಥ ಆಗೋದಿಲ್ಲ, ಅಥವಾ ನೀವು ಹೇಳೋದು ಇನ್ನೊಬ್ಬರಿಗೆ ಅರ್ಥ ಆಗೋದಿಲ್ಲ, ಇದು ಮಿಸ್ ಮಾಡ್ಕೊಂಡ್ರೆ. Okay, so these things are very important.
Prepositions ನೋಡಿ, ಇನ್ ಲೊಕೇಶನ್. ಲೊಕೇಶನ್ ಅಂದ್ರೆ ಸ್ಥಳ, ಎಲ್ಲಿ. There in, ಇನ್ ಅಂದ್ರೆ ಒಳಗೆ ಅನ್ನೋ ಮೀನಿಂಗ್ ಆದ್ರೆ, there is a cat sleeping in the box. There is a cat sleeping in the box. There is a cat, ಅಲ್ಲೊಂದು ಬೆಕ್ಕಿದೆ. ಏನ್ ಮಾಡ್ತಾ ಇದೆ ಅದು? Sleeping in the box. There is a cat sleeping in the box. ಇಲ್ಲಿ in the box, on the box ಅಂದ್ರೆ ಒಂದು ವೇಳೆ ಅದು ಬಾಕ್ಸ್ ಮೇಲೆ ನಿದ್ರೆ ಮಾಡ್ತಾ ಇದ್ರೆ, there is a cat sleeping on the box. ಬೆಕ್ಕು ಬಾಕ್ಸ್ ಮೇಲೂ ನಿದ್ರೆ ಮಾಡುತ್ತೆ, ಒಳಗೂ ನಿದ್ರೆ ಮಾಡುತ್ತೆ, ಓಕೆ, ಕೆಳಗೂ ನಿದ್ರೆ ಮಾಡುತ್ತೆ. Okay, there is a cat sleeping in the box. She lives in New York City. So she lives in New York City. ಅವಳು ನ್ಯೂಯಾರ್ಕ್ ಸಿಟಿ, ನ್ಯೂಯಾರ್ಕ್ ನಗರದ ಒಳಗೆ, ನಗರದಲ್ಲಿ ಅವಳು ವಾಸಿಸುತ್ತಾಳೆ. ಸೊ ಲೊಕೇಶನ್ ಇದು, in location. They went swimming in the lake. They went swimming in the lake. ಅವರು ಇದರಲ್ಲಿ, ಲೇಕ್ ಅಂದ್ರೆ ಕೆರೆ, ಕೆರೆಯಲ್ಲಿ ಸ್ವಿಮ್ಮಿಂಗಿಗೆ ಹೋದ್ರು. ಸೊ ಇದು ಲೊಕೇಶನ್. ಇನ್ ಲೊಕೇಶನ್ ಅಂದ್ರೆ ಒಂದು ಒಳಗೆ ಅಥವಾ ಸಿಟಿ. ಇದೇ ತರ ನಾನು ಹೇಳಿದ್ರೆ in the box, in the box ಆದ್ಮೇಲೆ ಇನ್ನು ನೀವು ಬಾಕ್ಸ್ ತರದೇ ಇನ್ನೋದ್ರು ಏನಾದ್ರು ಹೇಳಿ, in the bucket, in the box, in the bag. ಕೆಲವು ಸಲ ಬ್ಯಾಗ್ ಒಳಗೆಲ್ಲ ನಿದ್ರೆ ಮಾಡ್ತಾ ಇರುತ್ತೆ ಬೆಕ್ಕುಗಳು ಅಲ್ವಾ, ಆ ತರ. Next location on. On. The book is on the table. It's very simple. The book is on the table. ಪುಸ್ತಕ ಮೇಜಿನ ಮೇಲೆ ಇದೆ. He kept the keys on the counter. ಅವನು ಕೌಂಟರ್ ಅಲ್ಲಿ ಕೀನ ಇಟ್ಟ. ಕೀ ಇಡೋ ಕೌಂಟರ್ ಅಲ್ಲಿ ಕೀನ ಇಟ್ಟ. ಕೌಂಟರ್ನಲ್ಲಿ, ಆನ್ the counter, counter ಮೇಲೆ, ಕೌಂಟರ್ ಮೇಲೆ. The cat is lying on the bed. The cat is lying on the bed. ಬೆಕ್ಕು ಬೆಡ್ ಮೇಲೆ ಮಲಗಿದೆ ಅಂತ ಅರ್ಥ. ಬೆಡ್ ಮೇಲೆ ಮಲಗಿದೆ, ಹಾಸಿಗೆ ಮೇಲೆ ಮಲಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಬೈ ಮತ್ತೆ ನಿಯರ್ ಅಂತ ಯೂಸ್ ಮಾಡ್ತೀವಿ. By, near. The hotel is situated by the beach. By the beach ಅಂದ್ರೆ ಹತ್ರ ಅಂತ ಅರ್ಥ. ಸಿಚುವೇಟೆಡ್, ಸಿಚುವೇಟೆಡ್ ಆರ್ ಲೊಕೇಟೆಡ್ ಎರಡು ಒಂದೇನೆ. ಸಿಚುವೇಟೆಡ್ ಅಂದ್ರೆ ಅಲ್ಲಿ ಇರುವುದು. It is situated or located. The hotel is located by the beach or situated by the beach. ಸಿಚುವೇಶನ್ಗೂ ಸಿಚುವೇಟೆಡ್ಗೂ ಏನು ಸಂಬಂಧ ಇಲ್ಲ. ಸಿಚುವೇಟೆಡ್ ಅಂತಾನೆ ಹೇಳಬೇಕು, ಅದು ಪಾಸ್ಟ್ ಟೆನ್ಸು ಅಲ್ಲ. Okay, it is situated, it is located, it is there, ಅದು ಅಲ್ಲಿದೆ ಅನ್ನೋದಕ್ಕೆ it is situated. There is a playground by the school. There is a playground by the school. By the school ಅಂದ್ರೆ ಸ್ಕೂಲ್ ಹತ್ತಿರದಲ್ಲಿ, ಸ್ಕೂಲಿಗೆ ಅಂಟಿಕೊಂಡು ಅಂತ ಆ ಮೀನಿಂಗ್ ಬರುತ್ತೆ. ಅಥವಾ ಸ್ಕೂಲಿಗೆ ಬಹಳ ಹತ್ತಿರವಾಗಿರುತ್ತೆ. ಸ್ಕೂಲಿಗೆ ಹತ್ತಿರವಾಗಿ ಒಂದು ಪ್ಲೇ ಗ್ರೌಂಡ್ ಇದೆ. Our office is by the city centre. City centre ಅಂದ್ರೆ ಒಂದು ಸ್ಥಳ, ಆ ಸ್ಥಳದ ಹತ್ತಿರದಲ್ಲಿ ನಮ್ಮ ಆಫೀಸ್ ಇದೆ. By the city centre. The store is near the park. Near, by ಎರಡು ಒಂದೇ ಹೇಳ್ತಾ ಇದ್ದೀನಿ. You can say near the park or near by the park. There is a cafe near the train station.
Train station ಪಕ್ಕದಲ್ಲಿ ಒಂದು ಕ್ಯಾಫೆ ಇದೆ. They built their house near the beach. ಅವರು ಅವರ ಮನೆಯನ್ನ beach near the house, beach ಹತ್ರ ಅವರು ಮನೆಯನ್ನ ಕಟ್ಟಿದ್ರು. ಓಕೆ, ನೆಕ್ಸ್ಟ್ ಬಂದು ಕ್ಲೋಸ್ ಟು. ಕ್ಲೋಸ್ ಟು ಅಂತ ಹೇಳ್ತೀವಿ, ಅದಕ್ಕೆ ಹತ್ತಿರವಾಗಿ ಅಂತ. The grocery store is close to our house. ನಮ್ಮ ಮನೆಗೆ ಹತ್ತಿರವಾಗಿ ದಿನಸಿ ಅಂಗಡಿ ಇದೆ. ನಮ್ಮ ಮನೆ ಹತ್ತಿರ ಅಂತಲ್ಲ, ನಮ್ಮ ಮನೆಗೆ ಸ್ವಲ್ಪ ಹತ್ತಿರವಾಗಿದೆ ದಿನಸಿ ಅಂಗಡಿ. The airport is close to the city centre. City ಸೆಂಟರ್ಗೆ ಏರ್ಪೋರ್ಟ್ ಸ್ವಲ್ಪ ಕ್ಲೋಸ್ ಆಗಿದೆ, ಹತ್ತಿರ ಆಗಿದೆ. His office is close to the train station. ಅವನ ಆಫೀಸ್ ಟ್ರೈನ್ ಸ್ಟೇಷನ್ಗೆ ಸ್ವಲ್ಪ ಹತ್ತಿರ, ಅಂದ್ರೆ ಟ್ರೈನ್ ಸ್ಟೇಷನ್ ಪಕ್ಕದಲ್ಲೇ ಇದೆ ಅಂತ ಅಲ್ಲ ಅರ್ಥ, ಸ್ವಲ್ಪ ಹತ್ತಿರದಲ್ಲಿ, ಹತ್ತಿರದಲ್ಲಿ ಅಂದ್ರೆ ಡಿಸ್ಟೆನ್ಸ್, ಸ್ವಲ್ಪ ಹತ್ತಿರದಲ್ಲಿದೆ. ಸ್ವಲ್ಪ ಹತ್ತಿರದಲ್ಲಿದೆ ಅಂತ ಏನರ್ಥ? ಅದೇ ನಿಮಗೆ. ನೆಕ್ಸ್ಟ್ ಟು, ನೆಕ್ಸ್ಟ್ ಟು ಅಂದ್ರೆ ಅದರ ಪಕ್ಕ, ಅದರ ಪಕ್ಕ, next to. So she sat next to her friend in class. ಅವಳು ಅವಳ ಫ್ರೆಂಡಿನ ಪಕ್ಕದಲ್ಲಿ ಕ್ಲಾಸಲ್ಲಿ ಕೂತ್ಕೊಂಡ್ಳು. The library is next to the school. Library ಸ್ಕೂಲ್ಗೆ ಪಕ್ಕದಲ್ಲಿದೆ. There is a playground next to the park. So ನೋಡಿ, ನೆಕ್ಸ್ಟ್ ಅಂತ ಹೇಳ್ಬೇಕು, ನೆಕ್ಸ್ಟಿಗೂ ಹತ್ತಿರಕ್ಕೂ ಇರೋ ವ್ಯತ್ಯಾಸ ಏನು? ಹತ್ತಿರ ಪ್ಲೇ ಗ್ರೌಂಡ್ ಹತ್ತಿರದಲ್ಲೇ ಇದೆ ಅಂತ ಹೇಳ್ಬೋದು. ನೀವು ಸ್ಕೂಲ್ ಪಕ್ಕದಲ್ಲಿ, ಸ್ಕೂಲಿಗೆ ಹತ್ತಿರವಾಗಿ ಪ್ಲೇ ಗ್ರೌಂಡ್ ಇದೆ, ಆದ್ರೆ ಅದು ಪಕ್ಕದಲ್ಲೇ ಇರಬೇಕು ಅಂತ ಏನಿಲ್ಲ ಅಲ್ವಾ? ಪಕ್ಕದಲ್ಲೇ ಇದೆ ಅಂತ ಹೇಳಿದ್ರೆ ಇಲ್ಲಿ ಇದು ಸ್ಕೂಲ್ ಇದ್ರೆ ಇಲ್ಲಿ ಪಕ್ಕದಲ್ಲಿ ಅಷ್ಟೇ, ತುಂಬಾ ಡಿಸ್ಟೆನ್ಸ್ ಇಲ್ಲದೆ ಇರೋದಕ್ಕೆ ನಾವು ಪಕ್ಕ ಅಂತ ಹೇಳ್ತೀವಿ. ಸ್ವಲ್ಪ ಹತ್ತಿರದಲ್ಲಿದೆ, ಕ್ಲೋಸ್ ಟು, ನಿಯರ್ ಬೈ ಅಂತ ಹೇಳ್ಬೋದು. ಬಿಸೈಡ್, ಬಿಸೈಡ್ ಅಂದ್ರೆ ಅದು ಮತ್ತು ಪಕ್ಕನೇ ಬರುತ್ತೆ. Okay, he stood beside his brother. ಅವನು ಅವನ ಅಣ್ಣನ ಸಹೋದರನ ಪಕ್ಕದಲ್ಲಿ ನಿಂತ. Okay, the car was parked beside the garage. Garage ಪಕ್ಕದಲ್ಲಿ ಕಾರು ನಿಲ್ಲಿಸಲಾಗಿತ್ತು. The cat sat beside the fireplace. Fireplace ಅಂದ್ರೆ ಬೆಂಕಿ ಹಾಕುವಂತಹ ಜಾಗ, ಇಲ್ಲಿ ನಮ್ಮಲ್ಲಿಲ್ಲ, ಫಾರಿನ್ ಅಲ್ಲಿ ಇರುತ್ತೆ, ಒಳಗಡೆ ಬೆಚ್ಚಗಿರ್ಲಿ ಅಂತ ಫೈರ್ ಪ್ಲೇಸ್. ಅದರ ಪಕ್ಕದಲ್ಲೇ ಬೆಕ್ಕು ಕೂತ್ಕೊಂಡಿತ್ತು. ಓಕೆ, ಇದೆಲ್ಲ ಒಂದು ವಸ್ತುವಿನ, ಒಂದು ವಿಷಯದ, ಒಂದು ಪ್ರಾಣಿ ಪಕ್ಷಿಯ, ಒಬ್ಬ ವ್ಯಕ್ತಿಯ ಇರುವ ಸ್ಥಳ. ಬಿಟ್ವೀನ್, ಬಿಟ್ವೀನ್ ಅಂದ್ರೆ the book is between the two bags. The book is between the two bags ಅಂದ್ರೆ ಎರಡು ಬುಕ್ ಬ್ಯಾಗ್ಗಳ ಮಧ್ಯದಲ್ಲಿ, ಬಿಟ್ವೀನ್ ಎರಡು ಬ್ಯಾಗ್ಗಳ ಮಧ್ಯದಲ್ಲಿ ನಿಮಗೆ ಏನಿದೆ? ಬುಕ್ ಇದೆ. Okay, he sitting between two friends. ಅವನು ಇಬ್ಬರು ಫ್ರೆಂಡ್ಸ್ಗಳ ನಡುವೆ, ಇಬ್ಬರು ಸ್ನೇಹಿತರ ನಡುವೆ ಅವನು ಕೂತ್ಕೊಂಡಿದ್ದಾನೆ. ನಡುವೆ, ಬಿಟ್ವೀನ್ ಅಂದ್ರೆ ನಡುವೆ, ಇನ್ ಬಿಟ್ವೀನ್, ಬಿಟ್ವೀನ್.
ನೆಕ್ಸ್ಟ್ ನೋಡಿ, ಬಿಹೈಂಡ್. ಬಿಹೈಂಡ್ ಅಂದ್ರೆ ಹಿಂದೆ. Okay, the car is parked behind the house. ಮನೆಯ ಹಿಂದ್ಗಡೆ, ಹಿಂದ್ಗಡೆ ಅಲ್ಲ, ಮನೆಯ ಹಿಂದೆ ಪಾರ್ಕ್ ಅನ್ನ, ಸಾರಿ, ಏನು ಕಾರ್ನ ಪಾರ್ಕ್ ಮಾಡಲಾಗಿದೆ. She hid behind the curtains. ಅವಳು ಕರ್ಟನ್ ಹಿಂದ್ಗಡೆ, ಕರ್ಟನಿನ ಹಿಂದೆ ಅವಿತುಕೊಂಡಿದ್ದಾಳೆ, ಅವಿತುಕೊಂಡಳು, hid. The cat is hiding behind the couch. Couch ಅಂದ್ರೆ ಸೋಫಾ. ಬೆಕ್ಕು ಸೋಫಾ ಹಿಂದ್ಗಡೆ ಅವತ್ಕೊಂಡಿದೆ. ನೆಕ್ಸ್ಟ್ ನೋಡಿ, in front of. In front of ಅಂದ್ರೆ ಎದುರುಗಡೆ. There is a tree in front of the house. There is a tree in front of the house. ಮನೆಯ ಎದುರುಗಡೆ ಒಂದು ಮರ ಇದೆ. She stood in front of the mirror. ಅವಳು ಕನ್ನಡಿಯ ಎದುರುಗಡೆ, ಕನ್ನಡಿಯ ಮುಂದೆ ನಿಂತ್ಕೊಂಡ್ಲು. The children played in front of the school. School ಎದುರುಗಡೆ ಮಕ್ಕಳು ಆಟ ಆಡಿದ್ರು. ಓಕೆ, ಸೊ ಇನ್ ಫ್ರಂಟ್ ಆಫ್ ಇದೆಲ್ಲ ಕಾಮನ್ ಆಗಿರುತ್ತೆ. ಅಬಾವ್, ಅಬಾವ್ ಅಂದ್ರೆ ಮೇಲೆ. The bird flew above the trees. ಮರಗಳ ಮೇಲಿಂದ ಹಕ್ಕಿಗಳು ಹಾರಿದವು. There is a painting above the fireplace. Fireplace ಅಂದ್ರೆ ನಾನು ಹೇಳಿದೆ ಬೆಂಕಿ ಹಾಕುವಂತ ಜಾಗ. ಅದರ ಮೇಲೇನೆ ಸ್ವಲ್ಪ ಮೇಲೆ ಏನಿದೆ, ಪೇಂಟಿಂಗ್ ಇದೆ. The helicopter hovered above the city. Helicopter city ಮೇಲೆ ಹೋವರ್. ಹೋವರ್ ಅಂದ್ರೆ ಆಕ್ಚುಲಿ ಮೂವ್ ಆಗೋದಲ್ಲ, ಮೂವ್ ಆಗದಂಗೆ ಸ್ವಲ್ಪ ನಿಂತ್ಕೊಳ್ಳೋದು, ಅದಕ್ಕೆ ಹೋವರ್ ಅಂತ ಹೇಳ್ತಾರೆ. ಸಿಟಿ ಮೇಲೆ ಹೋವರ್. ಓಕೆ, ಓವರ್ ಅಲ್ಲ, hover, HOVER, hover. Hover ಅಂದ್ರೆ ಸಿಟಿ ಮೇಲೆ ಸ್ವಲ್ಪ ಹಿಂಗೆ ನಿಂತ್ಕೊಳ್ಳೋದು ಸ್ವಲ್ಪ ಹೊತ್ತು, ತುಂಬ ಹೊತ್ತಲ್ಲ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು. ನೆಕ್ಸ್ಟ್ ನೋಡಿ, ಓವರ್. ಓವರ್ ಅಂದ್ರೆ ಮೇಲೆ ಅಂತ ಅರ್ಥ. The plane flew over the mountains. Above the mountains ಅಂದ್ರೆ ಪರ್ವತಗಳಿಗಿಂತ ಮೇಲೆ, ಆ ಮೀನಿಂಗ್ ಬರುತ್ತೆ. ಓವರ್ the mountains ಅಂದ್ರೆ ಅದರ ಮೇಲೆ ಹಾರಿ ಹೋಯಿತು. He draped the blanket over his shoulders. Blanket ಅನ್ನ ಅವನು ಅವನ ಭುಜಗಳ ಮೇಲೆ ಹಾಕಿಕೊಂಡ, ಅದರ ಮೇಲೆ ಹಾಕೊಂಡ ಭುಜಗಳನ್ನು. ಬ್ಲಾಂಕೆಟ್, ಡ್ರೇಪ್ಡ್ ಅಂದ್ರೆ ಹಾಕೊಳ್ಳೋದು. The bridge spans over the river. The bridge spans over the river. Over the river. Bridge span ಅಂದ್ರೆ ಈ ತರ ಹೋಗೋದು, ಅದಕ್ಕೆ ಓವರ್ ರಿವರ್, ನದಿಯ ಮೇಲೆ ಬ್ರಿಡ್ಜ್ ಸ್ಪ್ಯಾನ್ ಆಗಿದೆ ಅಂತ. ಬಿಲೋ ಅಂದ್ರೆ ಕೆಳಗೆ, ನಿಮ್ಗೆ ಗೊತ್ತು, below, it's very simple. The basement is below the house. Okay, the temperature, the shipwreck lies below the ocean surface. The below ಅಂದ್ರೆ ಕೆಳಗಡೆ ಅಂತ ಅರ್ಥ ಅಷ್ಟೇ. The temperature dropped below freezing. Freezing ಅಂತ ಹೇಳಿದ್ರೆ 0 ಡಿಗ್ರಿ, ಅದಕ್ಕಿಂತ ಕೆಳಗೆ ಟೆಂಪರೇಚರ್ ಡ್ರಾಪ್ ಆಯಿತು ಅಂತ, ಬಿಲೋ ಕೆಳಗಡೆ.
Under. Next, the dog is hiding under the bed. Under ಅಂದ್ರೆ ಕೆಳಗೆ, ನಾಯಿ ಬೆಡ್ ಕೆಳಗಡೆ ಔತ್ಕೊಂಡಿದೆ. The cat slept under the tree. ಬೆಕ್ಕು ಮರದ ಕೆಳಗೆ ನಿದ್ರೆ ಮಾಡ್ತು. Okay, so these things are very important. Under, above, below, underneath. Underneath ಅಂತ ಇನ್ನೊಂದಿದೆ ನೋಡಿ. The treasure was buried underneath the sand. There is a tunnel. So underneath ಅಂದ್ರೆ ಕೆಳಗಡೆ ಇದೆ ಅಂತ ಅರ್ಥ. ಕೆಳಗಡೆ ಅಂದ್ರೆ ಇದಕ್ಕೆ ಎರಡು ಮೀನಿಂಗ್ ಇದೆ. ಅಂಡರ್ ಅಂದ್ರೆ ಈಗ ಚೇರ್ ಇದು, ಆ ಚೇರ್ ಅಥವಾ ಟೇಬಲ್ ಇದೆ ಅಂತ ಇಟ್ಕೊಳ್ಳಿ. ಟೇಬಲ್ ಕೆಳಗೆ ಒಂದು ಬಾಲ್ ಇದೆ. So the ball is under the table. The ball is under the table. Underneath ಅಂದ್ರೆ ಅದು it's more like layer. ಅಂದ್ರೆ ಅಂಡರ್ ಅಂದಾಗ ಈ ಬಾಲಿಗೂ ಇದಕ್ಕೂ ಕನೆಕ್ಷನ್ ಇರಲ್ಲ, ಬಾಲಿಗೂ ಟೇಬಲ್ಗೂ ಕನೆಕ್ಷನ್ ಇರಲ್ಲ, ಅದೆರಡು ಟಚ್ ಆಗಿರಲ್ಲ. ಬಟ್ ಅಂಡರ್ನೀತ್ ಅಂದ್ರೆ ಅದೆರಡು ಟಚ್ ಆಗಿರೋ ತರ. ಫಾರ್ ಎಕ್ಸಾಂಪಲ್ ನೋಡಿ, the treasure was buried underneath the sand. The treasure was buried underneath the sand. Treasure ಅಂದ್ರೆ ನಿಧಿ. ನಿಧಿ ಮರಳೊಳಗೆ ಹೂತು ಹಾಕಲಾಗಿತ್ತು ಅಂತ ಹೇಳಿದ್ರು. ಆದ್ರೆ ಮರಳಿಗೂ ನಿಧಿಗೂ ಕನೆಕ್ಷನ್ ಇರುತ್ತೆ ಅಲ್ವಾ? ಮರಳು ತುಂಬಾ ಮೇಲಿದ್ದು ಇದು ನಿಧಿ ತುಂಬಾ ಒಳಗಿದೆ ಅಂತಲ್ಲ, ಅದು ಅಂಡರ್ನೀತ್ ಆಗಲ್ಲ. ಅದು ಮರಳಿಗೂ ಸ್ಯಾಂಡಿಗೂ, ಸಾರಿ, ಮರಳಿಗೂ ನಿಧಿಗೂ ಕನೆಕ್ಷನ್ ಇದ್ರೆ ಅದು ಟಚ್ ಆಗ್ಬೇಕು ಅದಕ್ಕೆ ಅದು ಅಂಡರ್ನೀತ್ ಅಂತ ಹೇಳೋದು. ಅದರ ಕೆಳಗೆ ಅಂದ್ರೆ ಅದರ ವೆರಿ ಬಿಲೋ ಅಂತ ಅರ್ಥ. So there is a tunnel running underneath the city. Okay, so ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಅಂಡರ್ನೀತ್ ಅಂದ್ರೆ ನಿಮಗೆ ಇದು ತುಂಬಾ ಕನ್ಫ್ಯೂಷನ್ ಇದೆ. ಅಂಡರ್ನೀತ್ ಅಂದ್ರೆ ಈಗ ಇದು ಮರಳು ಅಂತ ಇಟ್ಕೊಳ್ಳಿ, ಮರಳು, ಇಲ್ಲೇ ನಿಧಿ ಇದೆ, ಮರಳಲ್ಲಿ ನಿಧಿನ ಹೂತಾಕಿದ್ದಾರೆ, ಹೊಂಡ ತೋಡಿ ಹೂತಾಕಿದ್ದಾರೆ. ಆದ್ರೆ ಈ ನಿಧಿಗೆ ಮರಳು ಟಚ್ ಆಗಿದೆ, ಅದಕ್ಕೆ ನಾವು this is underneath, it's not under, it's underneath. ಅದೇ ತರ ಇಲ್ಲಿ ನೋಡಿ, there is a tunnel running underneath the city. Tunnel ಅಂದ್ರೆ ಸುರಂಗ, ಸುರಂಗ. ಓಕೆ, ಸುರಂಗ ಅಂತ ಅನ್ಕೊಳ್ಳಿ. ಸುರಂಗ ಅದು ಎಲ್ಲಿ? ಸುರಂಗ ಅಂದ್ರೆ ಸಿಟಿ, ಇದು ಸಿಟಿ, ಸಿಟಿ ಕೆಳಗಡೆನೆ ಸುರಂಗ ಇದೆ. ಸುರಂಗ ಎಲ್ಲಿರುತ್ತೆ? ಸುರಂಗ ಸಿಟಿಯಲ್ಲಿ ಫಸ್ಟ್ ರೋಡ್ ಇರುತ್ತೆ, ರೋಡ್ ಕೆಳಗಡೆ ಏನಿರುತ್ತೆ? ಜಲ್ಲಿ, ಮಣ್ಣು, ಅದಾದ ನಂತರ ಸುರಂಗ ಇರುತ್ತೆ. ಸೊ ಆ ಮಣ್ಣು, ಅದು ನೆಲ, ಅದು ನಗರಕ್ಕೆ ಸಂಬಂಧಪಟ್ಟಿದೆ. ಸೊ ಅದಕ್ಕೆ ಅಂಡರ್ನೀತ್ ಅಂತ ಹೇಳ್ತೀವಿ. ಓಕೆ, ಗ್ಯಾಪ್ ಇದ್ರೆ ಅಂಡರ್, ಗ್ಯಾಪ್ ಇದ್ರೆ ಅಂಡರ್, ಗ್ಯಾಪ್ ಇಲ್ಲದೇ ಕನೆಕ್ಷನ್ ಇದ್ರೆ it's underneath. Okay.